ನಮಸ್ಕಾರ, ನನ್ನ ಹೆಸರು ಎಂ ಶಂಕರ್ ಅಂತ, ಶಂಕರ್ ಪ್ರಚಾರ ಸಮಿತಿಯಿಂದ ಮಾತಾಡ್ತಾ ಇದ್ದೀನಿ. ಇವತ್ತು ಬಿ ಎಮ್ ಟಿ ಸಿ ಬಗ್ಗೆ ಮಾತಾಡೋಕ್ಕೆ ಮನಸ್ಸು ಮಾಡಿದ್ದೀನಿ. ಇವಾಗ ನಾನು ಒಬ್ಬ kr puram constituency ನಿವಾಸಿ ಆಗಿರೋದ್ರಿಂದ ಇಲ್ಲಿ ಜನರುಗಳ ಏನು ಒಂದು ಕಷ್ಟ ಕಾರ್ಪಣ್ಯಗಳಿದೆ, ಎಷ್ಟು ಅನಾನುಕೂಲತೆಗಳಿವೆ, ಸಾರ್ವಜನಿಕರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ ಅಂದರೆ ಪ್ರತಿಯೊಬ್ಬರು ಒತ್ತಾಯ ನನ್ನ ಮೇಲೆ ದಿನಕ್ಕೆ ಒಂದು ಒಂದು ಐವತ್ತರವತ್ತು ಜನ ಮುಖಂಡನಾಗಿ ಒಂದು ಐವತ್ತರವತ್ತು ಜನ ಪ್ರತಿನಿತ್ಯ ಕೋರಿಕೆ ಏನು ಅಂದರೆ, ಇಲ್ಲಿ B M T C bus K R ಪುರಮಿಂದ ಹೋಗುವಂಥದ್ದು ಬಗ್ಗೆ ಬಸ್ಗಳಿವೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ತಕ್ಕ ಮಟ್ಟಿಗೆ ಬಸ್ಗಳಿಲ್ಲ, ಜನ ಸೌಲಭ್ಯಗಳು ಆ ಟೈಮಲ್ಲಿ ಕರೆಕ್ಟಾಗಿ ಬಸ್ಗಳು ಬರ್ತಾ ಇಲ್ಲ. ಇಲ್ಲಿ ರಾಮಮೂರ್ತಿ ನಗರದಲ್ಲಿ ದೊಡ್ಡ ಕಂಪ್ಲೇಂಟ್ ಇದೆ. ಎಲ್ಲರೂ ಆಫೀಸ್ಗೆ ಹೋಗೋರು ಬೆಳಿಗ್ಗೆ ಗೊತ್ತಿರ್ಬೋದು ಬಹುಶಃ. ಮುನ್ನೂರು ಈ ಮುನ್ನೂರು it goes to Shivajinagar from K R Puram. ಬೇಕಾದಷ್ಟು ಬಸ್ ಇದೆ, ಬೇಕಾದಷ್ಟು ಬಸ್ಸು ಎರಡೆರಡು ನಿಮಿಷ, ಮೂರು ಮೂರು ನಿಮಿಷ, ಐದೈದು ನಿಮಿಷಕ್ಕೂ ಬರುತ್ತೆ. ಆದರೆ ಈ ಕಡೆಗೆ ಹೋಗ್ಬೇಕಲ್ಲ, ಇಲ್ಲಿ Hebbalu, B L circle, Goraguntepalya, five nought seven ಇನ್ನೂ ಸಮಥಿಂಗ್ ಬಸ್ಸಸ್ ಇದೆ. ಅಲ್ಲಿ ತುಂಬ ಕಡಿಮೆ ಬಸ್ಗಳಿವೆ. ಅರ್ಧ ಗಂಟೆ ಆದರೂ ಬರಲ್ಲ, ಒನ್ ಅವರ್ ಆದ್ರೂ ಬರಲ್ವತ್ತ ಬರೋದಿಲ್ಲ. ಇದು ಜನರುಗಳು ಪ್ರತಿನಿತ್ಯ ತುಂಬ ತೊಂದರೆ ಅನುಭವಿಸ್ತಾ ಇದ್ದಾರೆ. ಅದಕ್ಕೆ ನಾನು ಈ ಒಂದು ವಿಡಿಯೋ ಮುಖೇನ ನಮ್ಮ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಶ್ರೀ ರಾಮಲಿಂಗಾರೆಡ್ಡಿ ಅವ್ರಿಗಾಗಿರ್ಬೋದು ಮತ್ತು transport commissioner Yogesh A M ಅವರಾಗಿರ್ಬೋದು, ಇಲ್ಲ additional commissioner Umashankar B P, ಇವರು ಮೂರು ಜನಕ್ಕೂ ನಾನು ತುಂಬ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ನಮಗೊಂದು ಬಸ್ಸನ್ನ ಒಂದು ವ್ಯವಸ್ಥೆ ಸೌಕರ್ಯನ ಇನ್ನೊಂದು ಹೆಚ್ಚಿನ ರೀತಿಯಲ್ಲಿ ಈ ಕಡೆ ಮಾರ್ಗವಾಗಿ ಇಲ್ಲಿ K R Puram to Hebbalu, Nagavara ಹಾಗೂ ಗೊರಗುಂಟೆಪಾಳ್ಯಕ್ಕೆ ಹೋಗುವ ಬಸ್ಗಳು ಬಿ ಎಲ್ ಸರ್ಕಲ್ ಅಲ್ಲಿ ಸ್ವಲ್ಪ ಹೆಚ್ಚಿನ ಬಸ್ಗಳನ್ನ ಸ್ವಲ್ಪ ಸೌಲಭ್ಯ ಮಾಡಿಕೊಡಿ, ಹೆಚ್ಚಿನ ಬಸ್ಗಳು ಬಿಡಿ, ಇಷ್ಟೇ ನಾನು ಕೇಳ್ಕೊಳ್ಳೋದು, ಬೇರೆ ಇನ್ನೇನು ಇಲ್ಲ. ಆದ್ದರಿಂದ ನಾನು ನಂಬಿದ್ದೀನಿ, ನೀವು ಖಂಡಿತ ನಮ್ಮ ಒಂದು ಇದು ನನ್ನ ಒಬ್ಬ ವ್ಯಕ್ತಿದಲ್ಲ, ಇದು ಸಾರ್ವಜನಿಕರ, ನಾನು ಒಬ್ಬ ಸಾರ್ವಜನಿಕರ ಸೇವೆಯಲ್ಲಿದ್ದೀನಿ, ನಾನು ಎಮ್ ಎ ಪಬ್ಲಿಕ್ ಸರ್ವೆಂಟ್, ಅರ್ಥ ಮಾಡ್ಕೊಳ್ಳಿ. ಒಬ್ಬ ನಾ ಒಬ್ಬ ರಾಜಕಾರಣಿಯಾಗಿ ಕೇಳ್ಕೊಳ್ತಾ ಇದ್ದೀನಿ. ತುಂಬ ಜನಗಳು ಬಂದು ನನ್ನ ಕೇಳ್ತಾ ಇದ್ದಾರೆ, ಇದೊಂದು ಸ್ವಲ್ಪ ಯೂಟ್ಯೂಬ್ ಮುಖೇನ ಮಾಡಿ ತಾವಾರು ಏನಾದ್ರು ಒಂದು ಕಲ್ಪಿಸ್ಕೊಡಿ ಅಂತ ಕೇಳ್ತಾ ಇರೋದ್ರಿಂದ ನನಗೆ ಹುಮ್ಮಸ್ ಬಂದು ಇವತ್ತು ಕೇಳ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಮುಖೇನ, ಈ ವಿಡಿಯೋ ನೋಡಾದ್ಮೇಲೆ ಸರ್ಕಾರದ ಜೊತೆಗೆ ಚರ್ಚೆ ಮಾಡಿ ಹೆಚ್ಚಿನ ಬಸ್ಗಳಿಗೆ ಈ ಮಾರ್ಗವಾಗಿ ಬರೋ ಅಂಥದ್ದು K R Puram to Goraguntepalya ಮಾರ್ಗ ಬರೋರಿಗೆ ಬಸ್ಗಳು ಹೆಚ್ಚಿನ ರೀತಿಯಲ್ಲಿ ಸೌಲಭ್ಯ ಮಾಡಿಕೊಡಿ, ಇಷ್ಟೇ ನಾನು ಕೇಳೋದು. ಮಾಡಿಕೊಡ್ತೀರಾ ಅಂತ ನಂಬಿದ್ದೀನಿ. ಅಂದರೆ ಎಲ್ಲರಿಗೂ ನಮಸ್ಕಾರಗಳು. ಈಗ ನೋ ಈ ಒಂದು ನೋಡಾದ ತಕ್ಷಣ ವ್ಯೂವರ್ಸ್ ಯಾರ್ಯಾರು ನೋಡ್ತೀರಾ, ಶಂಕರ್ ಎಂ ಪ್ರಚಾರ ಸಮಿತಿಗೆ ನಾನು ಹೇಳೋದೇ ಬೇಡ, ತಾವೇ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ. ಬೇಕಾದಷ್ಟು ಜನ ಸಬ್ಸ್ಕ್ರೈಬ್ ಮಾಡಿ ನಿರೀಕ್ಷೆ ಮಾಡದೇ ಇರೋ ಮಟ್ಟಿಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ. ಅದೇ ನನಗೆ ಹುಮ್ಮಸ್ಸು, ಉತ್ತೇಜನ, ನನಗೊಂದು ಪವರ್ ಬರಬೇಕು ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಮಾತ್ರನೇ ನನಗೆ ಪವರ್ ಬರೋದು. ಇನ್ನು ಅನೇಕ ಕುಂದುಕೊರತೆಗಳ ವಿಷಯಗಳಿರ್ಬೋದು, ನಾನು ವ್ಯಕ್ತಪಡಿಸ್ತೀನಿ ಬರ ಬರ ವಿಡಿಯೋಗಳಲ್ಲಿ ಬಿಡ್ತಾನೇ ಇರ್ತೀನಿ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಎಂ ಶಂಕರ್ ಅಂತ.